Hey guys, welcome back. ನೀವು ನೋಡ್ತಿದ್ದೀರಾ Siya's Lifestyle. ನಾನು ಇವತ್ತು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದ್ರೆ, ನಾವು ಒಂದು ಪ್ಲೇಸಿಗೆ ಹೋಗತ್ತೀವಿ. ಪ್ಲೇಸ್ ನೇಮ್ ಬಂದುಬಿಟ್ಟು ಮದಲಗಟ್ಟಿ ಆಂಜನೇಯ ಸ್ವಾಮಿ. ಆ್ಯಕ್ಚುಲಿ ಊರ ಹೆಸರು ಮದಲಗಟ್ಟಿ. ಅಲ್ಲಿ ಫೇಮಸ್ ಇರೋದಂದ್ರೆ ಆಂಜನೇಯ ಸ್ವಾಮಿ ಟೆಂಪಲ್. ನಾವು ಏನೋ ಒಂದು ರೀಸನಿಗೆ ಹೋಗತ್ತೀವಿ. ಯಾಕೆ ಹೋಗತ್ತೀವಿ ಅನ್ನೋದನ್ನು ನಾನು ನಿಮ್ಗೆ ವಿಡಿಯೋದ ಲಾಸ್ಟ್ ಒಳಗೆ ಹೇಳ್ತೇನೆ. ಇದು ಬಂದುಬಿಟ್ಟು ಮುಂಡ್ರಿಗಿಂದ 12 ಕಿಲೋಮೀಟ್ರ್ ಆಕೈತಿ. ವಿಜಯನಗರ ಡಿಸ್ಟಿಕ್, ಆಮೇಲೆ ಹೂವಿನಹಡಗಲಿ ತಾಲೂಕು ಬರ್ತೈತಿ. ಆ್ಯಕ್ಚುಲಿ ಮುಂಡ್ರಿಗಿ ನಿಯರ್ ಬೈ ಐತಿ, ಅಂದರೂ ಮುಂಡ್ರಿಗಿ ತಾಲೂಕಿಲ್ಲ, ಹೂವಿನಹಡಗಲಿ ತಾಲೂಕು ಐತಿ. ಸೊ ನಾವು ಈ ಪ್ಲೇಸ್ ರೀಚ್ ಆದ್ವಿ. ನೋಡ್ತಿರ್ಬೋದು ನೀವು ತುಂಗಭದ್ರಾ ನದಿ, ಆಮೇಲೆ ಹಿಂದೆ ಗುಡ್ಡ, ಈ ಕಡೆ ನದಿ, ಆಮೇಲೆ ಸಖತ್ತಾಗಿತ್ತು ವ್ಯೂ. ಅರ್ಲಿ ಮಾರ್ನಿಂಗ್ ಅಂದ್ರೆ ಸನ್ರೈಸ್ ಆಗೋ ಟೈಮ್, ಆಮೇಲೆ ಸನ್ಸೆಟ್ ಟೈಮ್ ಒಳಗೆ ಬಂದ್ರಂತೂ ಮಸ್ತ್ ಇರ್ತೈತಿ ವ್ಯೂ. ನಂಗೆ ಹೆಂಗೆ ಫೀಲ್ ಆಗತ್ತಿತ್ತಂದ್ರೆ ಯಾವುದೋ ಒಂದು ಮಲೆನಾಡು ಪ್ಲೇಸಿಗೆ ಬಂದೇನು ಅನ್ನೋ ಥರ ಫೀಲ್ ಆಗತ್ತಿತ್ತು. ಯಾಕಂದ್ರೆ ಆಲ್ಮೋಸ್ಟ್ ನಾವು ಮುಂಡ್ರಿಗಿಗೆ ಬಂದು 2 ಮಂತ್ಸ್ ಆಗ್ತಾ ಬಂತು. ಬಿಸಿಲು ಸಿಕ್ಕಾಪಟ್ಟೆ ಐತಿ. ಈ ಥರ ಗ್ರೀನ್ರಿ ನಾನು ಜಾಸ್ತಿ ನೋಡಿರಲಿಲ್ಲ. ಈ ಪ್ಲೇಸ್ ಒಂಥರ ನಂಗೆ ನಮ್ಮದು ನೇಟಿವ್ ಫೀಲ್ ಕೊಡತ್ತಿತ್ತು. ಮಸ್ತ್ ಐತಿ. ಯಾರಾದರೂ ಈ ಕಡೆ ಸೈಡ್ ಬಂದಿದ್ರೆ ಅಥವಾ ಬರೋರಿದ್ರೆ ಇದೊಂದು ಪ್ಲೇಸಿಗೆ ವಿಸಿಟ್ ಮಾಡಿ. ಆಮೇಲೆ ಪವರ್ಫುಲ್ ಪ್ಲೇಸ್ ಅಂತ ಹೇಳ್ಬೋದು ಇದು ಆಂಜನೇಯ ಸ್ವಾಮಿ ಟೆಂಪಲ್ ಇರ್ಬೋದು. ಹಾಗಾಗಿ ಯಾರಾದರೂ ಬಂದರೆ ವಿಸಿಟ್ ಮಾಡಿ ಹೋಗ್ರಿ. ಸೊ ನಮ್ಮ ಊರು ರೀಚ್ ಆದ್ವಿ. ಇದೊಂದು ಹಳ್ಳಿ ಅನ್ಕೋತೇನೆ ನಾನು. ಇದು ಆಂಜನೇಯ ಟೆಂಪಲ್ ಮಾತ್ರ ಊರು ಬಿಟ್ಟು ಹೊರಗೆ ಐತಿ. ಗಾದೆ ಮಾತು ಐತಲ್ಲ, ಊರು ಸುಟ್ಟರು ಹನುಮಪ್ಪ ಹೊರಗೆ ಅಂತ ಹೇಳಿ. ಸೊ ಇಲ್ಲಿ ಕೂಡ ಆಂಜನೇಯ ಸ್ವಾಮಿ ಹೊರಗೆ ಅದಾನ. ಇದು ಟೆಂಪಲದ ಫೇಸ್ ಬಂದ್ಬಿಟ್ಟು ನಾರ್ತಿಗೆ ಐತಿ. ಇಲ್ಲಿ ಎಮ್ಮಿ, ಆಕಳ, ಕರು ಈ ಥರ ಎಲ್ಲ ಕಟ್ಟಿದ್ರು. ಎಂಟ್ರಿ ಆದ್ವಿ ನಾವು. ಊರು ಅಂದ್ರೆ ಹೈವೇ ಬಿಟ್ಟು ಒಳಗೆ ಹೋಗ್ಬೇಕು ಸ್ವಲ್ಪ. ಅಂದ್ರೆ ಕಾಣ್ತೈತಿ ನಿಮ್ಗೆ, ಯಾರೋ ಹೋದ್ರೂ ಈಸಿಲಿ ನಾವು ಹೋಗ್ಬೋದು ಟೆಂಪಲಿಗೆ. ಇನ್ನು ಈ ದೇವ್ರ ಜಾತ್ರೆ ಬಂದುಬಿಟ್ಟು ಡಿಸೆಂಬರ್ ಒಳಗೆ ಆಕೈತಿ. ಡಿಸೆಂಬರ್ 16th ಏನೋ ಅಂತ ಅಂದ್ಕೊಂಡೇನಿ ನಾನು. ಅಲ್ಲಿ ಬೋರ್ಡ್ ಇತ್ತು, ಸೊ ಹಾಗಾಗಿ ಹೇಳತ್ತೀನಿ. ಆ ಟೈಮ್ ಒಳಗೆ ಜಾತ್ರೆ ಆಕೈತಿ. ಇವಾಗ ಮೊನ್ನೆ ದವನದ ಹುಣ್ಣಿಮೆಗೆ ಸಿಂಪಲಾಗಿ ಏನೋ ಪೂಜೆ ಮಾಡಿರ್ತಾರಂತ. ನಾವು ಬಂದಿದ್ದು ಫ್ರೈಡೇ, ಸ್ವಲ್ಪ ಅಂಗಡಿ ಓಪನ್ ಇದ್ವು. ಇನ್ನು ಸ್ಯಾಟರ್ಡೆ ಗದ್ದಲ ಆಕೈತೆ ಅಂತ ಹೇಳಿದ್ರು ಅಲ್ಲಿ ಜನ. ಆಮೇಲೆ ಅಯ್ಯಪ್ಪ ಸ್ವಾಮಿಗಳು ಹೋಗಾತಿದ್ರು ಶಬರಿಗೆ. ಈ ಟೈಮ್ ಒಳಗೂ ಹೋಗ್ಕಾರ ಏನೋ ಗೊತ್ತಿಲ್ಲ ನಂಗೆ. ನಮ್ಮ ಕಡೆ ಸಂಕ್ರಾಂತಿ ಒಳಗೆ ಹೋಗ್ತಾರೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿ, ಬಟ್ ಇಲ್ಲಿ ಬಂದಿದ್ರು. ನೋಡ್ತಿರ್ಬೋದು, ಇದು ಆಂಜನೇಯ ಸ್ವಾಮಿ ಟೆಂಪಲ್. ನಾರ್ತ್ ಫೇಸ್ ಮಾಡ್ತೈತಿ ಇದು ಡೋರ್.
ಫುಲ್ ನಾವು ಬಿಸಿಲಾಗಿಂದ ಬಂದಿದ್ವಿ, ಬಟ್ ಇಲ್ಲಿ ಟೆಂಪಲಿಗೆ ಬರೋ ಅಂತಲೇ ಒಂಥರ ಶಾಂತ ನಿರಾಳ ಅಂತ ಅನ್ಸಾಕತ್ತಿತ್ತು. ಫುಲ್ ತಂಪು ತಂಪು ಅನ್ಸಾತಿತ್ತು. ಸ್ವಲ್ಪ ಜನ ಇದ್ರಷ್ಟೇ, ಜಾಸ್ತಿ ಜನ ಇರಲಿಲ್ಲ. ಆಮೇಲೆ ಇನ್ನೊಂದು ಏನಂದ್ರೆ, ನಾನು ಇವಾಗ ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡೇನಲ್ಲ, ಸೊ ಈ ಥರ ಪಬ್ಲಿಕ್ ಒಳಗೆ ಕ್ಯಾಮ್ರಾ ಹಿಡ್ಕೊಂಡು ಓಡಾಡೋಕೆ ಒಂಥರ ಅನಿಸ್ತೈತಿ. ಅಂದ್ರೆ ಮೊಬೈಲ್ ವಿಡಿಯೋ ಶೂಟ್ ಮಾಡೋಕೆ ಒಂಥರ ಅನಿಸ್ತೈತಿ. ಅದ್ರಾಗ ಒಂದೊಂದು ಪ್ಲೇಸ್ ಒಳಗೆ ವಿಡಿಯೋ ಮಾಡೋದು ಇರಂಗಿಲ್ಲ, ಅಂದ್ರೆ ರಿಸ್ಟ್ರಿಕ್ಷನ್ಸ್ ಇರ್ತೈತಿ. ಇಲ್ಲಿ ಕೂಡ ಅಷ್ಟೇ, ನಾನು ಅಪ್ ಟು ಟೆಂಪಲ್ ಒಳಗೆ ಹೋಗುವವರೆಗೂ ವಿಡಿಯೋ ತೊಗೊಳತ್ತಿದ್ದೆ. ಅಲ್ಲಿ ಬೋರ್ಡ್ ಹಾಕಿದ್ರು, ವಿಡಿಯೋ ಆಮೇಲೆ ಫೋಟೋಸ್ ಎಲ್ಲ ತೊಗೋಬೇಡ್ರಿ ಅಂತ ಹೇಳಿ. ಅಂದರೂ ನಾನು ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ ತೊಗೊಂಡೆ. ಇನ್ನು ದೇವರಿಗೆ ಕಾಯಿ ಹಣ್ಣು ತೊಗೊಂಡಿದ್ವಿ. ಆಮೇಲೆ ನದಿಗೆ ನಾನು ಉಡಿ ತುಂಬಬೇಕಾಗಿತ್ತು. ಎಲೆ ಮರ್ತು ಬಂದಿದ್ದೆ ಮನೆಯೊಳಗೆ, ಉಳ್ದಿದ್ದೆಲ್ಲ ತೊಗೊಂಡು ಬಂದಿದ್ದೆ. ಹಾಗಾಗಿ ಎಲೆ ಆಮೇಲೆ ಹಣ್ಣು ಕಾಯಿ ತೊಗೊಂಡು ಒಳಗೆ ಹೋಗಾತ್ವಿ. ಸುಮಾರಷ್ಟು ಯೂಟ್ಯೂಬರ್ಸ್ ಈ ಪ್ಲೇಸದ್ದು ಎಕ್ಸ್ಪ್ಲೋರ್ ಮಾಡ್ಯಾರ. ನಾನು ನೋಡಿಕೊಂಡೆ ನಿನ್ನೆ. ಅಂದ್ರೆ ಇಲ್ಲಿಗೆ ಬರಬೇಕಾಗಿತ್ತಲ್ಲ, ಹಾಗಾಗಿ ಟೆಂಪಲ್ ಯಾವ ಥರ ಐತಿ ಅನ್ನೋದನ್ನು ನೋಡಕ್ಕೆ ಹೋಗಿ ಒಂದಷ್ಟು ವಿಡಿಯೋಸ್ ನೋಡಿದೆ. ಆಮೇಲೆ ಇನ್ನೊಂದು ಏನಂದ್ರೆ, ಮಳೆಗಾಲದೊಳಗೆ ಫುಲ್ ಇದು ಗುಡಿಯೆಲ್ಲ ನೀರೊಳಗೆ ಮುಳುಗಿರ್ತೈತಿ. ಅದನ್ನು ನೋಡಿದ್ನಿ ನಾನು ಯೂಟ್ಯೂಬ್ ಒಳಗೆ. ಸೊ ಇನ್ನೊಂದು ಏನಂದ್ರೆ, ಇಲ್ಲಿ ಪರ್ ಹೆಡ್ 25 ರುಪೀಸ್ ಏನೋ ತೊಗೊಂಡ್ರೆ. ನಾವಿಬ್ರು ಹೋಗಿದ್ವಲ್ಲ, ಹಸ್ಬೆಂಡ್ ನಾನು. ಪಾಪುಗೇನಿಲ್ಲ, 50 ರುಪೀಸ್ ಏನೋ ತೊಗೊಂಡ್ರೆ. I think entrance fees ಅನ್ಕೋತೇನೆ ನಾನು. ನೋಡ್ತಿರ್ಬೋದು ನೀವು, ದೇವಸ್ಥಾನ ಎಷ್ಟು ಮಸ್ತ್ ಐತಿ. ಸೊ ನಾವು ಪೂಜೆ ಎಲ್ಲ ಮುಗಿಸಿ ನದಿ ಕಡೆ ಹೊಂಟ್ವಿ. ಸ್ಲಿಪ್ಪರ್ ಹಾಕ್ಕೊಂಡು ಬಂದಿರಲಿಲ್ಲ, ಬಿಸಿಲು ಬೇರೆ ಸಖತ್ತಾಗಿತ್ತು, ಕಾಲೆಲ್ಲ ಸುಡಾತಿದ್ವು. ಇದು ಜೋಳ ನದಿ ದಡದೊಳಗೆ ಬೆಳ್ದಾರ. ಫುಲ್ ಗ್ರೀನರಿ ಭಾಳ ಇಷ್ಟ ಆಯ್ತು ನನಗಿದು. ಆಮೇಲೆ ಇನ್ನೊಂದು ಏನಂದ್ರೆ, ಈ ಥರ ಇದೇ ನದಿ ಅಂತಲ್ಲ, ಯಾವುದೇ ನಾವು ನದಿಗೆ ಹೋದರೂ ಈ ಥರ ಸ್ನಾನ ಎಲ್ಲ ಮಾಡಿ ಬಟ್ಟೆ ಎಲ್ಲ ಅಲ್ಲಲ್ಲೇ ಬಿಸಾಡಿ ಹೋಗ್ಬಿಟ್ಟಿರ್ತಾರೆ. ಆಮೇಲೆ ಬೀರ್ ಬಾಟಲ್ ರೀ, ನಂಗಂತೂ ಅದು ನೋಡಿ ಶಾಕ್ ಆಯ್ತು. ಅದನ್ನು ಹಂಗನೂ ಎಸ್ತಿಲ್ಲ, ಫುಲ್ ಒಡೆದು ಗ್ಲಾಸ್ ಚೂರು ಚೂರು ಮಾಡಿ ಹಾಕಿದ್ದಾರೆ. ಇವಾಗ ಸಣ್ಣ ಮಕ್ಳು ಇರ್ಬೋದು, ಯಾರೇ ಆಗಲಿ, ದೊಡ್ಡವರೇ ಆಗಿರ್ಬೋದು, ನೋಡ್ಲಾರ್ದ ಕಾಲಿಟ್ರೆ ಎಷ್ಟು ಪೇನ್ ಆಕೈತಲ್ಲ, ಆ ಥರ ಎಲ್ಲ ಮಾಡೋಕೆ ಹೋಗಬಾರ್ದು. ಆಮೇಲೆ ಬಟ್ಟೆನೂ ಅಷ್ಟೇ, ಸ್ನಾನ ಮಾಡಿ ಒಂದು ಕಡೆ ಡಸ್ಟ್ಬಿನ್ ಅಂತ ಇಟ್ಟಿರ್ತಾರೆ, ಇಲ್ಲಾಂದ್ರೆ ಒಂದು ಕಡೆ ರಾಶಿ ಹಾಕ್ಬೇಕು. ಆ ಥರ ಮಾಡೋದ್ರಿಂದ ಪ್ಲೇಸಸ್ ಎಲ್ಲ ಹಾಳಾಕ್ಕವ. ಸೊ ಆ ಥರ ಯಾರು ಮಾಡೋಕೆ ಹೋಗಬೇಡ್ರಿ. ಸ್ನಾನ ಮಾಡಿರಿ, ಮಾಡಿ ನೀವು ಅಂದ್ರೆ ಒಂದೊಂದು ಪದ್ಧತಿ ಇರ್ತೈತಲ್ಲ, ಬಟ್ಟೆ ಅಲ್ಲೇ ಬಿಟ್ಟು ಬರ್ಬೇಕಂತ ಹೇಳಿ, ಆ ಥರ ಇದ್ದರೆ ನೀವು ಬಟ್ಟೆ ಒಂದು ಕಡೆ ರಾಶಿ ಹಾಕಿ ಬಂದ್ರೆ ಒಳ್ಳೇದು. ಇದರಿಂದ ಅಂದ್ರೆ ಟೂರಿಸ್ಟ್ ಪ್ಲೇಸ್ ಸುಮ್ಮನೆ ಹಾಳಾಕೈತಿ. ನೋಡ್ತಿರ್ಬೋದು ನೀವು ಅಲ್ಲಲ್ಲಿ ಎಷ್ಟು ಗಲೀಜು ಮಾಡಿಬಿಟ್ಟಾರಂತ ಹೇಳಿ. ಇನ್ನು ನಾವು ಎಲ್ಲೇ ನೀರಿರೋ ಪ್ಲೇಸಿಗೆ ಹೋದ್ರೆ, ಅಂದ್ರೆ ನದಿ ಆಗಿರ್ಬೋದು, ಹೊಳೆ ಈ ಥರ ಹೋದ್ರೆ ನದಿಗೆ ಒಂದು ಬಾಗಿನ ಅಂತ ಒಯ್ತೀವಿ. ಅಂದ್ರೆ ಎಲೆ ಅಡಿಕೆ ಉಡಿ ಏನು ತುಂಬ್ತೇವಲ್ಲ ನಾವು ಮುತ್ತೈದೆಯರಿಗೆ, ಆ ಥರ ಆ ಉಡಿ ಒಯ್ದಿರ್ತೇವೆ ನಾವು. ಬೆಲ್ಲದ ಅಚ್ಚು, ಅಕ್ಕಿ, ಎಲೆ, ಆಮೇಲೆ ಏನು ಉತ್ತತ್ತಿ ಹಣ್ಣು, ಹೂವು ಎಲ್ಲ ತೊಗೊಂಡು ಹೋಗಿದ್ವಿ. ನಾನೇನು ಮಾಡಿಬಿಟ್ಟೆ, ಅಕ್ಕಿ ಸ್ವಲ್ಪ ಹಾಕ್ಕೊಂಡು ಉಳ್ದಿದ್ದ ಅಕ್ಕಿ ಎಲ್ಲ ಅಲ್ಲಿ ದೇವಸ್ಥಾನದೊಳಗೆ ಕೊಟ್ನಿ. ಆಮೇಲೆ ಅದು ಅಕ್ಕಿ ಒಳಗೆ ನಾನು ಬೆಲ್ಲದ ಅಚ್ಚಿ ಇಟ್ಕೊಂಬಂದಿದ್ದೆ, ಮಿಸ್ ಆಗಿ ಅದನ್ನ ಟೆಂಪಲ್ ಒಳಗೆ ಕೊಟ್ಬಿಟ್ಟೆ. ಸೊ ಹಂಗಾಗಿ ಇಲ್ಲಿ ಉಡಿ ಅಷ್ಟೇ ತುಂಬಾತೀನಿ. ಮುಂದೆ ಹೋಗೋಕ್ಕೂ ಒಂಥರ ಭಯ, ಯಾಕಂದ್ರೆ ಮೊದಲೇ ಹೇಳಿದ್ರಲ್ಲೇ ಸುಳಿ ಇದಾವೆ, ಸೊ ಜಾಸ್ತಿ ಮುಂದೆ ಹೋಗಬ್ಯಾಡ್ರಿ ಅಂತ ಹೇಳಿ. ಇಲ್ಲೇ ಇಟ್ಟು ನಮಸ್ಕಾರ ಎಲ್ಲ ಮಾಡಿಕೊಂಡು ನಾವು ಯಾಕೆ ಬಂದಿದ್ವಿ ಅನ್ನೋದನ್ನು ನಾನು ಆ ವಿಡಿಯೋ ಲಾಸ್ಟಲ್ಲಿ ನಿಮ್ಗೆ ಹೇಳೀನಿ. ಸೊ ಯಾರೂ ಮಿಸ್ ಮಾಡಬೇಡ್ರಿ ಇಲ್ಲಿಗೆ ಯಾಕೆ ಬಂದಿದ್ದೆ ಅಂತ ಹೇಳಿ. ಸೊ ಪೂಜೆ ಮಾಡಿದ್ರೊಳಗೆ ನಮಗೆ ಮನೆಯಿಂದ ಕಾಲ್ ಬಂತ, ಹಾಗಾಗಿ ನಾವು ಜಾಸ್ತಿ ಏನೂ ವಿಡಿಯೋ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ, ಬೇಗನೆ ಹೊರಟ್ಬಿಟ್ವಿ. ನಾವು ಬೆಳಗ್ಗೆ ಟಿಫನ್ ಏನು ಮಾಡಿರಲಿಲ್ಲ, ಅಂದ್ರೆ ಒಮ್ಮೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೊರಗಡೆ ಟಿಫನ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಇನ್ನೊಂದು ಏನಾಯ್ತು ಅಂದ್ರೆ, ನಾನು ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ ಅಯ್ಯಪ್ಪ ಸ್ವಾಮಿಗಳು ಬಂದಿದ್ರು ಅಂತ ಹೇಳಲ್ಲೇ, ಅವರು ಟಿಫನ್ ಮಾಡ್ಕೊಂಡಿದ್ರು, ಚುರ್ಮುರಿ ಸುಸ್ಲ ಮಾಡ್ಕೊಂಡಿದ್ರು. ಸೊ ನಾವು ಇಲ್ಲೆಲ್ಲ ಪೂಜೆ ಮುಗಿಸಿ ಮೇಲೆ ಹೋದ ತಕ್ಷಣ ಅಲ್ಲಿ ಅವ್ರು ನಮ್ಗೆ ಕೇಳಿದ್ರು, ಪ್ರಸಾದ ಮಿಕ್ಕೈತಿ, ಸೊ ನೀವು ತಿಂತೀರಿ ಅಂದ್ರೆ ತಂದು ಕೊಡ್ತೇವೆ ಅಂತ ಹೇಳಿ. ಹಂಗಾಗಿ ನಮ್ಗೆ ಒಲ್ಲೆ ಅನ್ನೋಕೆ ಮನಸ್ಸಾಗಲಿಲ್ಲ, ಯಾಕಂದ್ರೆ ಸೊ ಪ್ರಸಾದನ ಯಾರು ಬೇಡ ಅಂತಾರಲ್ಲ, ಇಬ್ಬರು ನಾನು ನನ್ನ ಹಸ್ಬೆಂಡ್ ಅಲ್ಲೇ ಟಿಫನ್ ಮುಗಿಸ್ಕೊಂಡು ವಾಪಸ್ ನಾವು ಊರಿಗೆ ಬಂದುಬಿಟ್ವಿ. ಇನ್ನು ನನ್ನ ವಿಡಿಯೋನ ಮನೆಗೆ ಹೋಗಿಂದ ಕಂಟಿನ್ಯೂ ಮಾಡ್ತೀನಿ.
Welcome back ಸ್ನೇಹಿತರೆ. ಸೊ ನಾವು ನಿನ್ನೆ ಅಷ್ಟೇ ಒಂದು ಪ್ಲೇಸಿಗೆ ಹೋಗಿದ್ವಿ. ಆಲ್ರೆಡಿ ನಾನು ಮುಂಚೆ ನೀವು ನೋಡಿರ್ತೀರಿ, ಇದು ಲಾಸ್ಟ್ ಕ್ಲಿಪ್ಪಿಂಗ. ಇದೊಂದು ವಿಡಿಯೋನ ಎಂಡ್ ಮಾಡಬೇಕಂತ ಲಾಗ್ ಸ್ಟಾರ್ಟ್ ಮಾಡೀನಿ. ಏನಪ್ಪ ಅಂದ್ರೆ ನಾವು ಎದಕ್ಕೆ ಆ ಪ್ಲೇಸಿಗೆ ಹೋಗಿದ್ವಿ ಅನ್ನೋದನ್ನು ಲಾಸ್ಟಲ್ಲಿ ಹೇಳ್ತೇನೆ ಅಂತ ಹೇಳಿದ್ದೆ. ಎದಕ್ಕೆ ಹೋಗಿದ್ವಿ ಅಂದ್ರೆ ನಮ್ಮ ಪಾಪುದು ನಾವು 8 ಮಂತ್ಸಿಗೆ ಜವಳ ತೆಗೆಸ್ಕೊಂಡು ಬಂದಿದ್ವಿ ಮನೆ ದೇವ್ರಿಗೆ ಹೋಗಿ. ಸೊ ತೆಗೆಸ್ಕೊಂಡು ನಮ್ಮ ಕಡೆ ಹೆಂಗಂದ್ರೆ ಪೂರ್ತಿ ತಲೆ ಎಲ್ಲ ಮುಡಿ ಕೊಡೋಂಗಿಲ್ಲ, ಒಂದು ನೆತ್ತಿ ಇಲ್ಲಿಂದ್ರೆ ನೆತ್ತಿ ಮೇಲಿಂದ ಒಂದು 5 ಕೂದಲ ಕಟ್ ಮಾಡ್ತಾರೆ. ಅಲ್ಲಿ ಪೂಜಾರಿ ಏನಿರ್ತಾರಲ್ಲ ಅವ್ರು ಒಂದು 5 ಕೂದಲ ಕಟ್ ಮಾಡಿರ್ತಾರೆ. ಅದನ್ನು ನಾವು ಬರೋ ಕಡೆ ಹೊಳ್ಯಾಗ ಬಿಟ್ಟು ಬಂದಿದ್ವಿ. ಇನ್ನು ಮಿಕ್ಕಿದ್ವು ಸ್ವಲ್ಪ ಕೂದಲ ಬಂದಿದ್ವು ಪಾಪುಗೆ. ಹಾಗಾಗಿ ನಾ ಮೊನ್ನೆ ಊರಿಗೆ ಹೋದಾಗ ನಮ್ಮ ಅಣ್ಣನ ಕಡೆ ಕಟ್ ಮಾಡಿಸಿದೆ. ಪೂರ್ತಿ ಕೂದಲು ತೆಗಿಯಂಗಿಲ್ಲ ನಮ್ಮ ಕಡೆ, ಅದು ಯಾಕೋ ನಂಗೆ ಗೊತ್ತಿಲ್ಲ. ಒಂದೊಂದು ಕಡೆ ಮುಡಿ ಅಂದ್ರೆ ಪೂರ್ತಿ ತಲೆ ಎಲ್ಲ, ತಲೆ ಕೂದಲ ಎಲ್ಲ ತೆಗಿತಾರೆ, ಗುಂಡು ಹೊಡೆಸ್ತಾರೆ. ಬಟ್ ನಮ್ಮ ಕಡೆ ಆ ಥರ ಮಾಡೋಂಗಿಲ್ಲ, ನೆತ್ತಿ ಇರ್ತೈತಿ ತೆಗಿಬಾರ್ದು ಅಂತ ಹೇಳ್ತಾರೆ. ಗೊತ್ತಿಲ್ಲ ಅದಕ್ಕೆ ಮೇನ್ ರೀಸನ್ ಏನಂತ ಹೇಳಿ. ಹಾಗಾಗಿ ಮೊನ್ನೆ ನಾವು ಊರಿಗೆ ಹೋದಾಗ ತೆಗ್ಸಿದ್ನಲ್ಲ, ಆ ಕೂದಲ ತೊಗೊಂಡು ಬಂದಿದ್ದೆ ನಾನು. ಅದನ್ನು ಹೊಳೆ ಒಳಗೆ ಬಿಡ್ಬೇಕಂತ ಹೇಳಿ ನಾವು ಅವತ್ತು ಮದಲಗಟ್ಟಿಗೆ ಹೋಗಿದ್ವಿ. ಅಲ್ಲಿ ತುಂಗಭದ್ರಾ ನದಿ ಐತಲ್ಲ, ಹೆಂಗೂ ಹನುಮಪ್ಪಗೂ ಹೋದ್ರಾಯ್ತು, ಆಮೇಲೆ ಇದು ಕೂದಲಾನು ಬಿಟ್ಟು ಬಂದ್ರಾಯ್ತು ಅಂತ ಅವತ್ತು ಹೋಗಿದ್ವಿ. ಪ್ಲೇಸ್ ಮಾತ್ರ ಮಸ್ತ್ ಐತಿ. ಯಾರಾದರೂ ಈ ಕಡೆ ಬಂದ್ರೆ ಅಲ್ಲೊಂದು ಸಲ ವಿಸಿಟ್ ಮಾಡಿರಿ. ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. Thank you.